ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇದು ನನ್ನ ಎರಡನೇ ವಿಡಿಯೋ. ಚೈನಾದಲ್ಲಿ ಏನು H M P V virus ಇದೆ ಅಂತ ಹೇಳ್ತಿದ್ರು, ಸೊ ಅದ್ರದಕ್ಕೆ ಸಂಬಂಧಪಟ್ಟಂಗೆ ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಈಗ ಇವತ್ತು ಬಂದು ಜನವರಿ ಆರನೇ ತಾರೀಕು ಮಧ್ಯಾಹ್ನ ಒಂದು ತ್ರೀ ಫಿಫ್ಟೀನ್ ತ್ರೀ ಟ್ವೆಂಟಿ ಹತ್ತತ್ರ ಆಗ್ತಾ ಇದೆ. ನಾನು ಆಫೀಸಿಂದ ನನ್ನ ಪಾಪುನ ಕರ್ಕೊಂಡು ಬರೋಕ್ಕೆ ಅಂತ ಹೋಗ್ತಾ ಇದ್ದೀನಿ ಟ್ಯಾಕ್ಸಿನಲ್ಲಿ. ಸೊ ಮಧ್ಯದಲ್ಲಿ ಒಂದಷ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ, ನೀವು ನೋಡ್ಬೋದು ಎಷ್ಟು ವಾಹನಗಳೆಲ್ಲ ಓಡಾಡ್ತಿದೆ ಅಂತ. ಇದೊಂದು ತರಕಾರಿ ಮಾರ್ಕೆಟ್ ಹತ್ರ ತುಂಬ ಜನ ಎಲ್ಲ ಓಡಾಡ್ತಾ ಇದ್ದಾರೆ, ನೋಡ್ಬೋದು ನೀವು. ಮತ್ತು ಟ್ರಾಫಿಕಲ್ಲಿ ಕೂಡ ಸಿಗ್ನಲಲ್ಲಿ ಎಷ್ಟು ಗಾಡಿಗಳು ನಿಂತಿದೆ ಅಂತಲೂ ನೋಡ್ಬೋದು.
ಎಲ್ಲ ಸ್ಕೂಲ್ಗಳು ಮತ್ತು ಕಾಲೇಜ್ಗಳೆಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ. ಯಾವುದೇ ರೀತಿಯಲ್ಲೂ ಡಿಸ್ಟರ್ಬೆನ್ಸ್ ಕೂಡ ಆಗಿಲ್ಲ ಇಲ್ಲಿ. ಮತ್ತು ಯಾವುದೇ ರೀತಿ ವೈರಸ್ ಇರೋ ಥರ ಸಿಚುವೇಶನ್ಗಳು ಕೂಡ ಬಂದಿಲ್ಲ. ಮತ್ತು ನನ್ನ ಪ್ರಿವಿಯಸ್ ವೀಡಿಯೋದಲ್ಲಿ ನಾನು ಹೇಳ್ದಂಗೆ ಮಾಸ್ಕ್ ಹಾಕೋದನ್ನ ಇವರು ರೆಗ್ಯುಲರಾಗಿ ಯೂಸ್ ಮಾಡ್ತಾರೆ. ಅಂದರೆ ಬಿಫೋರ್ ಪ್ಯಾಂಡಮಿಕ್ಕಿಂದನೂ ಇವರು ಮಾಸ್ಕ್ ಹಾಕಿ ಅಭ್ಯಾಸ ಇದೆ. ಜೊತೆಗೆ ಆಫ್ಟರ್ ಪ್ಯಾಂಡಮಿಕ್ ಮತ್ತು ವಿಂಟರ್ ಇರೋದ್ರಿಂದ ಮಾಸ್ಕ್ನ ಇವರು ಸ್ವಲ್ಪ ರ್ಯಾಂಡಮ್ ಡೇಸಲ್ಲಿ ಹಾಕ್ತಾರೆ. ನಾವು ಕೂಡ ಹಾಕ್ತೀವಿ ರ್ಯಾಂಡಮ್ ಡೇಸಲ್ಲಿ. ನೋಡ್ಬೋದು ನೀವು, ಪೇರೆಂಟ್ಸ್ ಎಲ್ಲ ಕಾಯ್ತಿರ್ತಾರೆ. ಕ್ಯೂ ಇಲ್ಲಿಂದ ಆ ಎಂಡ್ವರೆಗೂ ಹೋಗುತ್ತೆ. ಸೊ ಏನಾದ್ರು ಪ್ರಾಬ್ಲಮ್ ಇದ್ದರೆ ಯಾಕೆ ಇವರೆಲ್ಲರೂ ಈ ಥರ ಬಂದು ನಿಂತ್ಕೊಳ್ತಾರೆ? ಇವ್ರು ಯಾರಿಗಾರು ಇಷ್ಟ ಆಗುತ್ತಾ ಮಕ್ಕಳನ್ನ? ಏನಾದರೂ ಒಂದು ಎಫೆಕ್ಟ್ ಆಗಿ ಮಕ್ಕಳು ನರಳಾಡೋದನ್ನ ಯಾವ ಪೇರೆಂಟ್ಸ್ ತಾನೇ ನೋಡೋಕೆ ಇಷ್ಟಪಡ್ತಾರೆ ಅಲ್ವಾ? ನೋಡಿ, ಎಲ್ಲರೂ ಈ ಥರ ಬಂದು ನಿಂತ್ಕೊಂಡು ಕಾಯ್ತಾರೆ. ಒಳಗಡೆ ಹೋಗಿ ತ್ರೀ ತರ್ಟಿ ಆದ ತಕ್ಷಣ ಮಕ್ಕಳನ್ನ ಪಿಕ್ ಮಾಡ್ತಾರೆ. ನಾನಿವತ್ತು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಬೇಗ ಬಂದುಬಿಟ್ಟಿದ್ದೀನಿ. ಸೊ ಕ್ಯೂ ತುಂಬ ಮುಂದೆ ನಿಂತಿದ್ದೀನಿ, ಇಲ್ಲಾಂದರೆ ಫುಲ್ ಹಿಂದೆ ಇರ್ತಾ ಇದ್ದೆ, ಆ ಲಾಸ್ಟ್ ಲೈನಲ್ಲಿ ಇರ್ತಾ ಇದ್ದೆ.
ಇವಾಗ ಫೈವ್ ಮಿನಿಟ್ಸಲ್ಲಿ ಎಷ್ಟು ಜನ ಪೇರೆಂಟ್ಸು ತುಂಬ ಎಂಡ್ವರೆಗೂ ಬಂದು ನಿಂತಿದ್ದಾರೆ, ಲಾಸ್ಟ್ವರೆಗೂ ಕ್ಯೂ ಅಲ್ಲಿ ನಿಂತಿದ್ದಾರೆ. ನನ್ನ ಮುಂದೆನೂ ಅಷ್ಟೇ ಜನ ಇದ್ದಾರೆ. ಆಮೇಲೆ ಇನ್ನೊಂದು ವಿಷಯ ಏನು ಅಂತಂದರೆ, ಇಲ್ಲಿ ಕ್ಯೂ ಅಲ್ಲಿ ನಿಂತಿರೋದು ತಂದೆ ತಾಯಿಗಳಿಗಿಂತ ಜಾಸ್ತಿ ತಾತ ಅಜ್ಜಿದಿರೇ ಬಂದು ನಿಂತಿರೋದು. ಮಕ್ಕಳನ್ನ ಸ್ಕೂಲಿಂದ ಪಿಕಪ್ ಮಾಡೋಕ್ಕೆ ಅವ್ರ ತಂದೆ ತಾಯಿ ಬದಲು ತಾತ ಅಜ್ಜಿದಿರು ಬಂದಿದ್ದಾರೆ ಅಂತ ಅಂದರೆ ನಿಮಗೆ ಗೊತ್ತಾಗಿರುತ್ತೆ ಚೈನಾದಲ್ಲಿ ಯಾವ ಥರ ಸಿಚುವೇಶನ್ ಇದೆ ಅಂತ.
ಇವಾಗ ಎಂಟ್ರಿ ಗೇಟ್ ಹತ್ರ ನಾವು ಫೇಸ್ ಮತ್ತು ಎಲ್ಲ ಕಾರ್ಡ್ನ ಸ್ವೈಪ್ ಮಾಡಿಬಿಟ್ಟು ನಾವು ಒಳಗಡೆ ಬರಬೇಕು ಮಕ್ಳನ್ನ ಕರ್ಕೊಂಡು ಹೋಗೋಕ್ಕೆ. ಇವಾಗ ನಿಮಗೆ ಸ್ಕೂಲ್ ಒಳಗಡೆ ಮಕ್ಳುಗಳನ್ನ ಕೂಡ ತೋರಿಸ್ತೀನಿ. ಇಲ್ಲೆಲ್ಲ ಪ್ರಿ ಕೆ ಜಿ ಮಕ್ಕಳು ಪಿಕ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಮಧ್ಯದಲ್ಲಿ ಯು ಕೆ ಜಿ ಇದೆ, ಫುಲ್ ಟಾಪಲ್ಲಿ ಎಲ್ ಕೆ ಜಿ ಇದೆ. ಸೊ ನಮ್ಮ ಪಾಪುನ ಅಲ್ಲಿ ಪಿಕ್ ಮಾಡುವಾಗ ನಿಮಗೆ ತೋರಿಸ್ತೀನಿ.
ಇಲ್ಲಿ ನೆಕ್ಸ್ಟ್ ಕಾಣಿಸೋದೇನೆ ನಮ್ಮ ನಮ್ಮ ಪಾಪುದು ಕ್ಲಾಸ್ ರೂಮು. ನೀವು ನೋಡ್ಬೋದು ಅಲ್ಲಿ ಈ ಕ್ಲಾಸ್ ರೂಮ್ ಶಿಕ್ಷಕರು ಅಲ್ಲೇ ಬಾಗ್ಲ ಹತ್ರ ನಿಂತಿದ್ದಾರೆ ಟೀಚರು, ಅವರು ಕೂಡ ಮಾಸ್ಕ್ ಹಾಕಿಲ್ಲ.
ಹಲೋ.
对，要用的，他们讲故事的时候会。
Hey Chini, say bye. Teacher bye ಹೇಳು, ಹೇಳು ಜೋರಾಗಿ ಹೇಳು. ಓಕೆ, ಏನು ಫುಲ್ ಖುಷಿಯಾಗಿದ್ಯಾ?
ಇವಾಗ ಎಲ್ಲ ಗ್ರ್ಯಾಂಡ್ ಪೇರೆಂಟ್ಸ್ ಮತ್ತು ಪೇರೆಂಟ್ಸು ಮಕ್ಕಳನ್ನ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದು ಎಕ್ಸಿಟ್ ಎಕ್ಸಿಟ್ ವೇ ಹೋಗ್ತಾ ಇರೋದು. ಇಲ್ಲೂ ಕೂಡ ಕ್ರೌಡಾಗೇ ಹೋಗ್ತಿದ್ದಾರೆ, ಯಾರೂ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿಲ್ಲ. ಸೊ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿಲ್ಲ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಶೇರ್ ಮಾಡ್ತಿದ್ದೀನಿ. ಆಮೇಲೆ ಶಾಲೆ ಮುಂದೆ ನೋಡ್ಬೋದು ನೀವು, ಸ್ಕೂಲ್ ಮುಂದೆ ಕಾಟನ್ ಕ್ಯಾಂಡಿ ಎಲ್ಲ ಮಾರ್ತಾ ಇದ್ದಾರೆ. ಆಮೇಲೆ ಈ ಕಡೆ ಸೈಡ್ ಬಂದರೆ ನಾವು ಸ್ಕೂಲ್ ಪಕ್ಕನೇ ಎಕ್ಸಿಟ್ ನಮ್ಮದು ಮೆಟ್ರೋ ಸ್ಟೇಷನ್ ಇರೋದು. ಸೊ ಮೆಟ್ರೋ ಸ್ಟೇಷನ್ ಹತ್ರ ನೋಡ್ಬೋದು, ಎಲ್ಲರೂ ಟ್ರೈನ್ಗೆ ಹೋಗೋದಕ್ಕೆ ಸಬ್ವೆಗೆ ಎಲ್ಲರೂ ಬರ್ತಾ ಇದ್ದಾರೆ.
ಬಾಯ್.
ಇನ್ನು ಇದು ಬಂದು ಇವತ್ತಿನ ವಿಡಿಯೋ. ಇವತ್ತು ಏಳನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೈದು, ಸಂಜೆ ಆಲ್ರೆಡಿ ಫೈವ್ ಫಿಫ್ಟೀನ್ ಐದು ಕಾಲ್ ಆಗಿದೆ. ಸೊ ನಾನು ಮನೆಗೆ ಹೋಗ್ತಾ ಇದ್ದೀನಿ ಟ್ಯಾಕ್ಸಿನಲ್ಲಿ. ನೀವು ನೋಡ್ಬೋದು ಸಂಜೆ ಆಗಿರೋದ್ರಿಂದ ಎಲ್ಲರೂ ಅವ್ರವ್ರ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದಕ್ಕೆ ಸ್ವಲ್ಪ ಟ್ರಾಫಿಕ್ ಜಾಮ್ ಆಗಿರುತ್ತೆ, ತುಂಬ ಜನ ಇರ್ತಾರೆ. ಪೀಕ್ ಅವರ್ ಇದ್ದು, ಸೊ ಪೀಕ್ ಅವರಲ್ಲೂ ಕೂಡ ನೀವು ನೋಡ್ಬೋದು ಎಷ್ಟು ಜನ ಸಿಗ್ನಲಲ್ಲಿ ನಿಂತಿದ್ದಾರೆ ಅಂತ. ಚೈನಾದಲ್ಲಿ ಏನಾದ್ರು ವೈರಸ್ ಸಿಚುವೇಶನ್ ಅಂತ ಹದಗೆಟ್ಟಿದ್ರೆ ಈ ಥರ ಯಾರೂ ಕೆಲಸ ಮುಗಿಸ್ಕೊಂಡು ಆರಾಮಾಗಿ ಮನೆಗೆ ಹೋಗೋದಿಲ್ಲ. ಎಲ್ಲರಿಗೂ ವರ್ಕ್ ಫ್ರಮ್ ಹೋಮ್ ಕೊಟ್ಬಿಡ್ತಾರೆ ಮತ್ತು ಲಾಕ್ಡೌನ್ ಅನೌನ್ಸ್ ಮಾಡ್ತಾರೆ. ಯಾಕೆಂದರೆ ಯಾರೂ ಕೂಡ ಅಷ್ಟು ವೈರಸ್ಸಲ್ಲಿ ಸಫರ್ ಮಾಡೋಕ್ಕೆ ಯಾರಿಗೂ ಇಷ್ಟ ಆಗೋದಿಲ್ಲ. ಯಾ ಅದೇನೋ ಹೇಳ್ತಾರಲ್ಲ ಗಾದೆ, ಆಯಸ್ಸಿದ್ರೆ ಪಾಯಸ ಕುಡಿಬೋದು ಅಂತ. ಸೊ ಆ ಥರ ಯಾರೂ ಕೂಡ ವೈರಸ್ಗೆ ಎಫೆಕ್ಟ್ ಆಗಲಿ ನನಗೆ ಅಂತ ಅಂದ್ಬಿಟ್ಟು ಯಾರೂ ಹೊರಗಡೆ ಬರೋದಿಲ್ಲ. ಇಲ್ಲೊಂದು ಸಿಗ್ನಲ್ ಇದೆ, ಇಲ್ಲಿ ತುಂಬ ವಾಹನ ಸಂಚಾರ ಆಗ್ತಿದೆ. ಸೊ ಇದರಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಚೈನಾದ ಸಿಚುವೇಶನ್, ಕರೆಂಟ್ ಸಿಚುವೇಶನ್ ಯಾವ ಥರ ಇದೆ ಅಂತ.
ಈಗ ಸಂಜೆ ಐದೂವರೆ ಆಗಿದೆ. ಐದೂವರೆನಲ್ಲಿ ಎಲ್ಲ ಆಫೀಸ್ ಬಿಡೋ ಟೈಮು, ಫುಲ್ ರಶ್ ಇದೆ, ಸಿಕ್ಕಾಪಟ್ಟೆ. ಅಲ್ಲಿ ಮುಂದೆ ಎಲ್ಲ ಟ್ರಾಫಿಕ್ ಎಲ್ಲ ಜಾಮ್ ಆಗಿದೆ. ಮತ್ತೆ ಇನ್ನೊಂದು ಏನಂದ್ರೆ, ನಾನು ಹಿಂದೆ ಇಲ್ಲೊಂದು ಕಾಣಿಸ್ತಾ ಇದೆ ನೋಡಿ, ಇದು ಹಾಸ್ಪಿಟಲು. ಯಾರು ಪೇಷಂಟ್ಗಳು ಜಾಸ್ತಿ ಇಲ್ವೇ ಇಲ್ಲ, ನಾರ್ಮಲ್ ಪೇಷಂಟ್ಸ್ ಇದ್ದಾರೆ. ಹೊರಗಡೆಯಿಂದನೇ ಕಾಣಿಸ್ತಿದೆ, ಖಾಲಿ ಇದೆ. ಎಲ್ಲೋ ಒಂದು ಇಬ್ರು ಮೂರು ಜನ ಅಷ್ಟೇ ಪೇಷಂಟ್ಸ್ ನಿಂತಿದ್ದಾರೆ ಅಲ್ಲಿ. ಆಂಬ್ಯುಲೆನ್ಸ್ ಇಲ್ಲೇ ನಿಂತಿದೆ. ಸೊ ನೋಡ್ಬೋದು ಯಾರು ಇಲ್ಲ ಒಳಗಡೆ ಹಾಸ್ಪಿಟಲ್ ಅಲ್ಲಿ. ಫ್ರಂಟ್ ಡೆಸ್ಕ್ ಹತ್ರ ಅಥವಾ ಅಲ್ಲಿ ಬಿಲ್ಲಿಂಗ್ ಕೌಂಟರ್ ಹತ್ರ ಯಾರು ಇಲ್ಲ. ಹಾಸ್ಪಿಟಲು ಎಲ್ಲ ಖಾಲಿ ಇದೆ, ಯಾರು ಜನ ಇಲ್ಲ ಅಲ್ಲಿ ಒಳಗಡೆ. ಬಿಲ್ಲಿಂಗ್ ಕೌಂಟ್ರಲ್ಲೂ ಜನ ಖಾಲಿ ಖಾಲಿ ಅಂದ್ರೆ ಪೇಷಂಟ್ಸ್ ಇಲ್ಲ, ಅವ್ರವ್ರ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿದ್ರೆ ಹೊರಗೆಲ್ಲ ಆರಾಮಾಗಿ ಗಾಡಿಗಳು ಯಥಾ ಪ್ರಕಾರ ಚೆನ್ನಾಗಿ ಓಡಾಡ್ತಾ ಇದೆ. ಮತ್ತೆ ಇಲ್ಲಿ ಬಸ್ ಸ್ಟ್ಯಾಂಡ್ ಇದೆ ನೋಡಿ, ಬಸ್ ಸ್ಟ್ಯಾಂಡ್ ಅಲ್ಲಿ ಕೂಡ ನೋಡ್ಬೋದು ನೀವು, ಜನ ಎಲ್ಲ ಬಸ್ಸಿಗೆ ಕಾಯ್ತಿದ್ದಾರೆ. ಈಗ ಒಂದರಿಂದ ಒಂದು ಮೂರು ಬಸ್ ಹೋಯ್ತು. ಸೊ ಇಷ್ಟು ಜನ ಇದ್ದಾರೆ ವೇಟಿಂಗ್ ಅಲ್ಲಿ.
ಬಸ್ಸಲ್ಲಿ ಹೋಗೋಣ.
ಬಸ್ಸಲ್ಲಿ ಹೋಗಕ್ ಬರಲ್ಲ ನನಗೆ, ಯಾವ ನಂಬರ್ ಹತ್ಬೇಕು ಬಸ್ಸಲ್ಲಿ? ಚೈನಾ ಯಥಾ ಪ್ರಕಾರ ಓಡಾಡ್ಕೊಂಡಿದೆ. ಮತ್ತೆ ಅವ್ರು ಹೊಸ ವರ್ಷಕ್ಕೆ ಎಲ್ಲ ಡೆಕೋರೇಷನ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಆಗಿದೆ. ರೋಡೆಲ್ಲ ಅಲಂಕಾರ ಮಾಡ್ತಾ ಇದ್ದಾರೆ, ಲೈಟ್ಸ್ ಎಲ್ಲ ಹಾಕಿ. ಸೊ ನಾವೀಗ ಸಿಗ್ನಲ್ ಅಲ್ಲಿ ನಿಂತಿದೀವಿ, ಗ್ರೀನ್ ಸಿಗ್ನಲ್ ವೇಟ್ ಮಾಡ್ತಿದೀವಿ ಪಾದಾಚಾರಿಗಳು ಮುಂದೆ ಹೋಗೋಕೆ. ಟ್ರಾಫಿಕ್ ನೋಡ್ಬೋದು ನೀವು, ಅಲ್ಲೂ ಸಿಗ್ನಲ್ ಬಿಟ್ಟಿದ್ದಾರೆ, ಅಲ್ಲೂ ಸಿಗ್ನಲ್ ಇದೆ. ಇವಾಗ ಈ ಕಡೆ ಸೈಡ್ ಬರ್ತಾ ಇದ್ದಾರೆ ನೋಡಿ, ಸಿಗ್ನಲ್ ಬಿಟ್ಟಿದೆ. ಸೊ ಮತ್ತೆ ಈ ಕಡೆನೂ ಕೂಡ ಮೂವ್ ಆಗ್ತಾ ಇದೆ ಗಾಡಿಗಳು. ಮೆಟ್ರೋ ಸ್ಟೇಷನ್ ಒಳಗಡೆ ಇಳ್ಕೊಂಡು ಹೋಗ್ತಾ ಇದ್ದೀನಿ. ಜನ ಆಲ್ಮೋಸ್ಟ್ ತುಂಬ ಜನ ಹೋಗಿದ್ದಾರೆ. ಕೆಲವರು ಕ್ಯಾಮ್ರಾ ತೋರಿಸಿದ್ರೆ ಆ ಕಡೆ ಸೈಡ್ ತಿರ್ಕೊಂಡ್ಬಿಡ್ತಾರೆ, ಸ್ವಲ್ಪ ವಿಡಿಯೋ ಎಲ್ಲ ಮಾಡ್ತಾ ಇರ್ತೀವಿ ಅಂತ. ಸೊ ಮೆಟ್ರೋ ಸ್ಟೇಷನ್ ಒಳಗಡೆ ಹೋಗ್ತಾ ಇದ್ದೀನಿ ಈಗ.
ನೋಡ್ಬೋದು ಟ್ರೈನ್ ಒಳಗಡೆ ಎಷ್ಟು ರಶ್ ಇದೆ ಅಂತ.
ನೋಡಿದ್ದೀರಾ ರೋಡಲ್ಲೆಲ್ಲ ಹೆಂಗೆ ಜನ ಓಡಾಡಿದ್ದಾರೆ. ಮತ್ತು ಸ್ಕೂಲ್ ವಿಡಿಯೋನೂ ಹಾಕಿದ್ದೆ, ಅದನ್ನು ನೋಡಿದ್ದೀರಾ. ಸೊ ಇದ್ದ ಜನ ಸಂಚಾರ ಇಷ್ಟು ಇರೋ ಜಾಗದಲ್ಲಿ ಈ ಥರ ಯಾವುದಾದ್ರೂ ಕ್ರಿಮಿ ಬಂದರೆ ಯಾರೂ ಇಷ್ಟು ಜನ ಓಡಾಡಲ್ಲ, ಎಲ್ಲರೂ ಐಸೋಲೇಟ್ ಆಗಿಬಿಡ್ತಾರೆ ಮನೆ ಒಳಗಡೆ. ಸೊ ಇದರಿಂದ ನಿಮಗೆ ಅರ್ಥ ಆಗುತ್ತೆ ಏನು ಏನು ಹೇಗಿದೆ ಸಿಚುವೇಶನ್ ಇವಾಗ ಈ ದೇಶದಲ್ಲಿ. ಸೊ ಯಾವುದೇ ರೀತಿಯಲ್ಲೂ ಸಮಸ್ಯೆಗಳಿಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ. ಜನ ಎಲ್ಲ ಆರಾಮಾಗಿ ಅವ್ರವ್ರ ಮನೆಗೆ ಹೋಗ್ತಾ ಇದ್ದಾರೆ ಕೆಲಸ ಮುಗಿಸ್ಕೊಂಡು. ತುಂಬ ಚಳಿ ಇದೆ ಇವತ್ತು, ಪ್ರಾಬಬ್ಲಿ ಮೈನಸ್ ಮೈನಸ್ ಟೂನೋ ಮೈನಸ್ ಒನ್ ಇದೆ ಇವಾಗ. ಸೊ ತುಂಬ ಚಳಿ ಇದೆ. ಎಲ್ಲ ಯಥಾ ಪ್ರಕಾರ ಚೆನ್ನಾಗಿ ನಡೀತಾ ಇದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಅನ್ನೋದಕ್ಕಿಂತ ಸ್ವಲ್ಪ ಎಲ್ಲರಿಗೂ ಧೈರ್ಯ ಬಂದಿದೆ ಅಂತ ಅನ್ಕೋತೀನಿ, ಏನೂ ಸಮಸ್ಯೆ ಇಲ್ಲ ಅಂತ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಒಂದು ಚೈನಾದ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.